ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇವತ್ತು ಒಂದು ಸೂಪರ್ ವ್ಲಾಗ್ನ ನಾನು ಶುರು ಮಾಡಿದ್ದೀನಿ. ಏನಂದರೆ ಇವತ್ತು ನಾವು ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಯಾಕೆ ಏನು ಅಂತ ಮುಂದೆ ನಿಮಗೂ ಕೂಡ ಗೊತ್ತಾಗುತ್ತೆ. ಲಾಸ್ಟ್ ಇಯರು ಆಗಸ್ಟಲ್ಲಿ ಹೋಗಿದ್ದೆ, ಅದು ಬಿಟ್ಟರೆ ಸೆಕೆಂಡ್ ಟೈಮೇನೆ ಹೋಗ್ತಿರೋದು. ಬೆಂಗಳೂರಿಗೆ ಅಷ್ಟೇ ಹೋಗಿರೋದು, ಎರಡೇ ಸಲನೇ, ಇನ್ನೂ ಹೋಗೇ ಇಲ್ಲ. ಯಾಕಂದರೆ ಅಲ್ಲೇ ನಾವು ಕೆಲ್ಸಕ್ಕೆ ಹೋಗಂಗಿಲ್ಲ ಅಥವಾ ರಿಲೇಟಿವ್ಸ್ ಯಾರೂ ಇಲ್ವಲ್ಲ. ಆಟೋನೂ ಕೂಡ ಬಂತು, ಬುಕ್ ಮಾಡಿದ್ವಿ. ಇವಾಗ ಇವಾಗ ಆಟೋದವರು ಏನಕ್ಕೋ ಜಾಸ್ತಿ ರೇಟ್ ಮಾಡಿಬಿಟ್ಟಿದ್ದಾರೆ ಅನಿಸುತ್ತೆ. ನಮ್ಮ ಮನೆ ಟಿ ಕೆ ಲೇಔಟಿಂದ ಸುಮಂಗಲಿ ಸಿಲ್ಕ್ ಇದೆಯಲ್ಲ, ಅಲ್ಲಿಗೇನೆ ನೂರೈವತ್ತು ರೂಪಾಯಿ ಬಿಲ್ ಮಾಡ್ತಾರೆ. ಅದೇ ನಾವು ಬುಕ್ ಮಾಡಿದ್ರೆ ಕಡ್ ಕಡಿಮೆಗೇನೆ ಸಿಗುತ್ತೆ. ಆಟೋನೂ ಕೂಡ ಬಂತು. ಸಿಟಿ ಬಸ್ ಸ್ಟ್ಯಾಂಡನ್ನು ನೋಡಿದ್ರೆ ತುಂಬಾ ಮೆಮೊರೀಸ್ ಎಲ್ಲ ನೆನಪಾಗುತ್ತೆ. ಯಾಕಂದರೆ ನಾನು ಜಾ ಸೆಕೆಂಡ್ ಪಿ ಯು ಸಿಲಿ ಇದ್ದಾಗ ನಾನು ನೋಡೇ ಇರಲಿಲ್ಲ ಸಿ ಬಿ ಎಸ್ನ. ಅಲ್ಲಿಗೆ ಹೋಗೋದು ಹೆಂಗೆ ಅಂತಲೂ ಗೊತ್ತಿರಲಿಲ್ಲ. ಕಾಲೇಜ್ ಪಕ್ಕನೇ, ಆದರೆ ನಂಗೆ ಗೊತ್ತಾಗ್ತಿರ್ಲಿಲ್ವಲ್ಲ, ಹಾಗಾಗಿ ಹೋಗಿರಲಿಲ್ಲ. ಅಲ್ಲಿಂದ ಇಲ್ಲಿ ಒಂದು ಸೀರೆ ಶಾಪ್ಗೂ ಕೂಡ ಬಂದ್ವಿ. ಸೀರೆನೂ ಒಂದು ತಗೊಂಡು ಈಗ ರೈಲ್ವೆ ಸ್ಟೇಷನ್ ಹತ್ರ ಬರ್ತಾಯಿದ್ದೀವಿ. ಟ್ರೈನು ಎರಡೂವರೆಗೊಂದಿತ್ತು, ಅದು ಮಿಸ್ ಆಯ್ತಲ್ಲ, ಅದಕ್ಕೆ ಎರಡು ಐವತ್ತಕ್ಕೆ ಹೋಗೋಣ, ಐವತ್ತರದಕ್ಕೆ ಹೋಗೋಣ ಅಂತ ಬಂದ್ವಿ. ರೈಲ್ವೆ ಸ್ಟೇಷನ್ ಅಂದರೆ ನನಗೆ ಇದು ಒಂಥರ ಫ್ರೆಂಡ್ ಥರನೇ. ಡಿಗ್ರೀಲಿ ಸೆಕೆಂಡ್ ಇಯರ್ ಮತ್ತು ತರ್ಡ್ ಇಯರ್ ಡಿಗ್ರೀಲಿ ನಮಗೆ ಕಾಲೇಜ್ ಎರಡೂವರೆಗೆ ಮುಗಿದ್ರೆ ನನಗೆ ಐದು ಮುಕ್ಕಾಲಿಗೆ ಟ್ರೈನ್ ಇರ್ತಿದ್ದು. ಅಲ್ಲಿವರೆಗೂ ಕೂಡ ಬೇಗನೆ ಬಂದು ರೈಲ್ವೆ ಸ್ಟೇಷನಲ್ಲೇ ಕೂತ್ಕೊಂಡು ಟೈಮ್ ಪಾಸ್ ಮಾಡ್ತಿದ್ದೆ, ಫೋನ್ ನೋಡಿಕೊಂಡು ಅಥವಾ ಏನಾದರೂ ಬರೆಯೋದಿದ್ರೆ ಬರ್ಕೊಂಡು. ಟಿಕೆಟ್ನು ಕೂಡ ತಗೋತಾ ಇದ್ದೀವಿ ಈಗ.
ಟಿಕೆಟ್ ಯಾವ್ದು ಬೇಕಾದ್ರೂ ಹೋಗೋದಾ? ಹಾಂ,
ಹ್ಞೂ ಒಂದನೇ ಪ್ಲ್ಯಾಟ್ಫಾರ್ಮಲ್ಲೇ ಟ್ರೈನ್ ಕೂಡ ಬಂತು, ಹತ್ತಿ ಕುಂತ್ವಿ. ರಶ್ ಏನು ಇರಲಿಲ್ಲ ಸ್ಟಾರ್ಟಿಂಗು, ಆಮೇಲೆ ಹೋಯ್ತಾ ಹೋಯ್ತಾ ತುಂಬಾ ರಶ್ ಆಯಿತು. ಹಾಗೇನೆ ಸುಮ್ಮನೆ ಒಂದೆರಡು ಫೋಟೋ ತಗೊಳ್ಳೋಣ ಅಂತ ತಗೋತಿದ್ವಿ ನಾನು ಮತ್ತು ನಮ್ಮ ಮಗಳು ಇಬ್ಬರೂ. ಅವರು ತಗೊಡ್ತಾಯಿದ್ರು. ಅವಳು ತುಂಬಾ ಎಂಜಾಯ್ ಮಾಡ್ತಿದ್ಲು ಟ್ರೈನಲ್ಲಿ, ತುಂಬ ಅಂದರೆ ತುಂಬ ಖುಷಿ ಪಡ್ತಿದ್ಲು.
ಹಾಂ,
ಟ್ರೈನಲ್ಲಿ.
ಬನ್ನಿ ಹೋಗೋಣ. ನಂಗೆ ಗೊತ್ತಿಲ್ವಲ್ಲ, ಲಾಸ್ಟ್ ಟೈಮ್ ಬಂದಾಗ ಇಷ್ಟೆಲ್ಲ ಕ್ಲಿಯರಾಗಿ ನಾನು ನೋಡಿರಲಿಲ್ಲ. ಇಲ್ಲಿ ನೋಡ್ತಾ ಇದ್ದೀವಿ. ಫಸ್ಟ್ ಟೈಮ್ ಮೆಟ್ರೋದಲ್ಲಿ ಹೋಗ್ತಾ ಇದ್ದೀನಿ. ತುಂಬಾ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸು. ಯಾರೆಲ್ಲ ಈ ರೀತಿ ಮೆಟ್ರೋದಲ್ಲಿ ಫಸ್ಟ್ ಟೈಮ್ ಹೋಗಿದ್ದೀರಾ ಅಂತ ಕಮೆಂಟ್ ಮಾಡಿ. ಮೆಟ್ರೋನು ಕೂಡ ಬಂತು. ಅದ್ರ ಪ್ರೋಸೆಸ್ ಇದೆಯಲ್ಲ, ಮೆಟ್ರೋ ಒಳಗಡೆ ಹೋಗ್ಬೇಕಾದ್ರೆ ಒಂದು ಕಾಯಿನ್ ರೀತಿ ಕೊಡ್ತಾರೆ, ಅದನ್ನ ಅಲ್ಲಿಟ್ಟೋದು, ಅದೊಂಥರ ಚೆನ್ನಾಗಿತ್ತು ನನಗೆ. ಮತ್ತು ಅದ್ರೊಳಗೂ ಕೂಡ ಒಂದೆರಡು ವೀಡಿಯೋನ ಮಾಡಿಕೊಂಡು ಚೆನ್ನಾಗಿರುತ್ತೆ. ಟ್ರೈನ್ಗಿಂತ ಅದು ಒಂಥರ ಚೆನ್ನಾಗೈತೆ. ಮೈಸೂರಿಗೆ ಹೋಗ್ತಾರೆ ಬೇಗ ಬರಲಿ ಅಂತ ಅನ್ನಿಸುತ್ತೆ ಆ ಏರಿಯಾಯಿಂದ ಈ ಏರಿಯಾಗೆ ಹೋಗೋಕ್ಕೆ. ಅಲ್ಲಿಂದ ಬಂದ್ವಿ. ಇಲ್ಲಿ ಯಾವುದೋ ಬೇರೆ ಸ್ಟೇಷನ್ ಹತ್ರ ಇಳ್ಕೊಂಡು ಇಲ್ಲಿ ಇನ್ನೊಂದು ಹತ್ಬೇಕು ಅಂತ ಹೇಳಿದ್ರು. ಮತ್ತು ಇನ್ನೊಂದು ಮೆಟ್ರೋನ ಹತ್ಕೊಂಡು ಹೋಗ್ತಾ ಇದ್ದೀವಿ. ಚೆನ್ನಾಗಿದ್ದು ಅದು. ಅದೇ ರೋಡಿಂದ ಮೇಲಕ್ಕೆ ಹೋಯ್ತದಲ್ಲ ಅದು ಫ್ಲೈ ಓವರ್ ಅಂತ, ಅದ್ರ ಮೇಲೆ ನಮ್ಮ ಮನೆಯವರು ಗಾಡಿ ಓಡ್ಸೋಕ್ಕೆ ತುಂಬಾ ಭಯ ಪಡ್ತಾರೆ. ಹಂಗೂ ನಿಧಾನಕ್ಕೆ ಹೋದ್ವಿ. ಅಲ್ಲಿಂದ ಇಳ್ಕೊಂಡು ಹೋಗೋ ಅಷ್ಟರಲ್ಲಿ ಅಣ್ಣ ಅವ್ರು ಬಂದಿದ್ರು ಇಬ್ಬರೂ ಕರ್ಕೊ ಹೋಗೋಕ್ಕೆ ಅಂತ. ಇಬ್ಬರು ಬಂದಿದ್ರಲ್ಲ, ಅವರಿಬ್ಬರು ಒಂದು ಗಾಡಿ ಹತ್ತಿದ್ರು. ನಾನು ಮತ್ತು ನಮ್ಮ ಮನೆಯವರು, ನಮ್ಮ ಪಾಪು ಒಂದು ಬೈಕ್ ಹತ್ರ ಇಟ್ಕೊಂಡು ಬಂದ್ವಿ ಮನೆಗೆ. ಬಸಯ್ಯ ಅವ್ರ ವೈಫ್ಗೆ ಅಣ್ಣ ಹೇಳಿರ್ಲಿಲ್ವಂತೆ ನಾವು ಬರ್ತೀವಿ ಅಂತ. ನಾವು ಹೋಗಿದ ತಕ್ಷಣ ತುಂಬಾ ಖುಷಿಪಟ್ಟರು. ಅದೇ ಅಲ್ವಾ ಸ್ನೇಹ ಪ್ರೀತಿ ಅಂತ ಅಂದರೆ. ಮತ್ತು ಮನೆಗೆ ಹೋಗಿ ಕಾಫಿ ಎಲ್ಲ ಕುಡಿದು ಇಲ್ಲೊಂದು ಶಾಪಿಗೆ ಬಂದಿದ್ವಿ. ಇಲ್ಲೇ ನನಗೆ ಬಟ್ಟೆಗಳು ಅಷ್ಟೊಂದು ಇಷ್ಟ ಆಗಲಿಲ್ಲ. ಅಂದರೆ ಕಲೆಕ್ಷನ್ಸ್ ಚೆನ್ನಾಗಿತ್ತು, ಆದರೆ ರೇಟ್ ತುಂಬ ಜಾಸ್ತಿ ಅನ್ನಿಸ್ತು. ಒಂದು ಫ್ರಾಕು ತಗೊಂಡ್ವಿ ಪಾಪುಗೆ. ಏನು
ಸೆಲ್ಫಿ ಹಾಕೋದು ಬಾ ನೀನುವೇ, ನೀನು ಬಾರೋ.
ಇದು ಮಾಡ್ಲಿ ಬಾ ನೀನು.
ಲೋಪರ್ ಮುಂದೆ ತಗೊಬಿಟ್ಟಿದೆಯಲ್ಲ
ಏನು ಏನು ತಕೊಂಡಿಲ್ಲ ಕಣೆ, ಒಳ್ಳೆ ಮಂಗ್ಳೂರು ಹಂಗರ್ತಿ.
ಹೊಟ್ಟೆ ಅಂದರೆ ಹಂಗೆ ಕಾಣ್ತೈತೆ ನನಗೆ. ಅವ್ರಿಗೆ ಬಟ್ಟೆನೂ ಕೂಡ ತಗೊಂಡು ಬಂದಿದ್ದಾದಮೇಲೆ ನಾವು ಹೋಗಿದ್ದ ಕೆಲಸ ಮೇನ್ ಇದೇನೆ. ಅವ್ರ ವೈಫು ಪ್ರೆಗ್ನೆಂಟ್ ಇರೋದ್ರಿಂದ ಅವ್ರಿಗೆ ಮದುವೆಗೂ ಹೋಗೋಕ್ಕಾಗಿರಲಿಲ್ಲ. ಬಳೆ, ಹೂವು, ಅರಿಶಿನ, ಕುಂಕುಮ, ಸೀರೆ ಎಲ್ಲ ಕೊಟ್ಬಿಟ್ಟು ಬರೋಣ ಅಂತಲೇ ಹೋಗಿದ್ವಿ.
ಕಟ್ ಮಾಡ್ಬಿಡ ಸರಿಯಾ?
ಏ ಸಂತು, ಅಡಿಗೆ ಮನೆದೊಂದು ಬಲ್ಪ್ ಹಾಕ, ಅಲ್ಲೇ ಐತ್ ನೋಡು. ನಾನೇನಕ್ಕೆ ನಾನು ಬರ್ಬೇಕಾ? ಇವ್ನು ಸುಮ್ಮನಿರಲ್ಲ. ನಾನು ಅವಳನ್ನ ಎತ್ಕತ್ತೀನಿ ಬಾ ಆಮೇಲೆ. ಮೂವರ್ ಆಯ್ತು ಇರು, ಮೂವರ್ ಕೊಡ್ಬಾರ್ದು.
ಒಂಚೂರು ಈ ಕಡೆ ಬಾ, ಈ ಕಡೆಯಿಂದ ಕೊಡು, ಇಲ್ಲಿ ಚೆನ್ನಾಗಿ ಬರುತ್ತೆ.
ಹೋಗೋ ಬೋವ ಬೋವ ಇಲ್ಲಿ ಬೋವ. ಏ ಇಲ್ಲಿ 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 ಗೊಂಬೆ ಗೊಂಬೆ ಗೊಂಬೆ
ಸಂತ ಸ್ವಲ್ಪ ಮುಂದಕ್ಕೆ ಬಾ, ಕಾಣ್ತಿಲ್ಲ ನೀನು. ಹಾಂ.
ಅಲ್ಲಿ ನೋಡು, ಅಲ್ಲಿ ಮಾಮ ನೋಡು, ಗಿರಿ ಮಾಮ. ಅಲ್ಲಿ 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 ಹಾಂ.
ಹ್ಞೂ.
ಸಂಜೆ ಊಟಕ್ಕೆ ಅಂತ ಹೇಳಿ ಗಿರಿಯಣ್ಣ ಅವ್ರ ಮನೆಗೆ ಬಂದಿದ್ವಿ. ಅವ್ರ ಸ್ಟೈಲ್ದು ಜೋಳದ ರೊಟ್ಟಿ ಮತ್ತು ಚಟ್ನಿ ಪುಡಿ. ಚಟ್ನಿ ಪುಡಿ ಮಾತ್ರ ನಂಗೆ ಚಟ್ನಿ ಪುಡಿ ಮತ್ತು ಸ್ವಲ್ಪ ತುಪ್ಪ ಹಾಕ್ಕೊಂಡು ಅದ್ರ ಜೊತೆಗೆ ಸ್ವಲ್ಪ ತರಕಾರಿ ಸಾಂಬಾರನ್ನ ಹಾಕ್ಕೊಂಡು ನಾನು ತಿಂತಾಯಿದ್ದೆ. ಇನ್ನೂ ಯಾರೂ ಊಟ ಮಾಡಿರಲಿಲ್ಲ. ನಾನು ಬೆಳಗ್ಗೆಯಿಂದ ಏನೂ ಊಟ ಮಾಡಿರಲಿಲ್ವಲ್ಲ, ಅದಕ್ಕೆ ಹೊಟ್ಟೆ ಹಶ್ವಾಗ್ತಿತ್ತು ಅಂತ ಮುಂಚೆನೇ ತಿಂತಾಯಿದ್ದೀನಿ.
ಜೊತೆಗೆ ಕ್ಯಾರೆಟು, ಸೌತೆಕಾಯಿ, ಜಾಮೂನು, ಎರಡು ಥರ ಹಪ್ಪಳ, ಒಂದು ಪುದೀನ ಮತ್ತು ಮಸಾಲ ಹಪ್ಪಳ ಎಲ್ಲನೂ ಕೊಟ್ಟಿದ್ದರು. ಅದೆಲ್ಲ ತಿನ್ನಲಿಲ್ಲ, ಅನ್ನ ಸಾಂಬಾರು ರೊಟ್ಟಿ ಅಷ್ಟೇ ತಿಂದಿದ್ದು.
ವಿಡಿಯೋ ಮಾಡ್ತಾ ಇದ್ದೀನಿ ಅಣ್ಣ.
ಇದು ಬೆಳಗ್ಗೆ ವ್ಲಾಗು.
ನಿಮ್ಮದು ನಿಮ್ಮದು ಅಣ್ಣ.
ಲಾಕ್ ಲಾಕ್ ಅಂತ ಬರ್ತೀಯ.
ಓ
ನೋಡಿ, ನಮ್ಮ ಈಗ ಬಸವಣ್ಣ ಅವರು ವೆರೈಟಿ ಪಲಾವನ್ನು ಮಾಡಿದ್ದಾರೆ. ಪಲಾವ್ಗೆ ಎರಡು ಬಜ್ಜಿ, ಜೊತೆಗೆ ಒಂಚೂರು ಮೊಸರು ಬಜ್ಜಿ.
ಸರಿಯಾಗಿದೆಲ್ಲ ಕಸ ತೋರ್ಸ ಸಕ್ಕತ್ತಾಗಿ.
ರೆಡಿ ರೆಡಿ ಆಗ್ತಾ ಇದೆ. ಕಸ ಎಲ್ಲ ಸೈಡಲ್ಲಿ ಇರುತ್ತೆ, ಅದನ್ನೆಲ್ಲ ಯೋಚನೆ ಮಾಡಬೇಡಿ ನೀವು. ಇದು ಮಾತ್ರ ನೋಡಿ.
ನಿಜವಾಗ್ಲೂ ಲೈವ್ ಹೋಗಿದ್ದೇನಕ್ಕ?
ಹ್ಮ್
ಸುಮ್ಮನೆ ಯಾಕೆ ಲೈವ್?
ಯಾಕೆ ಫೇಮಸ್ ಆಗ್ಬಿಟ್ಟೆ ಬಿಡ ಯೂಟ್ಯೂಬಲ್ಲಿ ನೀನು ಇವತ್ತು.
ನಿಜ ಅಣ್ಣ.
ಅದೇ ಅಂದ್ರೆ ನಾನು ಬೇಡಪ್ಪ, ನಾನು ಯಾಕೆ
ಆಮೇಲೆ ಎಷ್ಟು ಜನ ಹುಡುಗಿರು ಹುಡ್ಕೊ ಬರ್ತಾರೆ ಅನ್ನೋ ನಿನ್ನ ಪಲಾವ್ ಬಜ್ಜಿ ಅಂಗಡಿಯಿಂದ.
ಏನ್ ತೋರಿಸ್ತೀರಪ್ಪ, ಏನ್ ಮಾಡ್ತೀರಾ?
ಏನಿಲ್ಲ, ಬೇಡ, ಸುಮ್ಮನಿರಮ್ಮ. ಹ್ಮ್
ಅದೇ ಬೇಕು ನನಗೆ.
ಯಾರು ಬೆಳಿಗ್ಗೆ ನಾನು, ನನ್ನ ಫ್ರೆಂಡು, ಫ್ರೆಂಡ್ ವೈಫ್.
ಹನುಮಂತ ನೋಡೋದಲ್ಲ, ಇವನು ಅಷ್ಟೇ, ಎರಡು ದಿನಕ್ಕೊಂದಪ್ಪ ಸ್ನಾನ ಮಾಡೋದು ಅಂತ.
ಹಾಂ, ಈ ಹಾಂ ಹೇಳ್ಬೇಕಪ್ಪ, ಬಾ ತಿಂಡಿ ತಿನ್ನೋಣ.
ಇಲ್ಲ, ಇವನು ಆ ಥರ ಊಟ ಮಾಡಿ ಮಾಡ್ತೀವಿರಪ್ಪ ಸಿದನ್ನ.
ಆಮೇಲೆ ಫೋನ್ ಮಾಡ್ತೀನಿರ. ಸರಿ, ಬಾಯ್.
ನಾವು ಅಲ್ಲೋಗಿ ತಿಂದಿದ್ದು ಗಿರ್ಮಿಟ್ನ ಮೈಸೂರಲ್ಲಂತ ಮಾಡ್ತಾನೆ
ಎಲ್ಲಿ?
ಆಮೇಲೆ ಮಂತ್ರಾಲಯದಲ್ಲಿ ತಿಂದಿದ್ದ ತಾನೆ.
ಮಂತ್ರದಲ್ಲೇ.
ಹೌದಾ?
ಯಾವುದೋ ಹುಡುಗಿರ ನೋಡ್ತಾ ಇದೆಯಲ್ಲ, ಯಾವುದೋ ಹುಡುಗಿರ ನೋಡ್ತಾ
ಆ್ಯನಿವರ್ಸರಿ
ಅಪ್ಪು, ಸ್ಟೇಟಸ್ ಇಟ್ಟವ್ರೆ, ಅದಕ್ಕೆ ಮೆಸೇಜ್ ಮಾಡು, ಒಂಚೂರು ರಿಪ್ಲೈ ಕೊಡು, ಮರ್ಯಾದೆ ಕೊಡು ಅವ್ರಿಗೆ ಒಂಚೂರು ಇಟ್ಟವ್ರೆ.
ಹ್ಞೂ, ಮರ್ಯಾದೆ ಕೊಡು.
ಹ್ಞೂ, ಅವ್ರೇನಂತಾರೆ ಗೊತ್ತಾ? ಸ್ಟೇಟಸ್ ಇಟ್ಟು ನಿನ್ನ ಗಂಡ ರಿಪ್ಲೈ ಕೊಡೋದಿಲ್ಲ ಅಂತಾರೆ ನಮ್ಮ ಫ್ರೆಂಡ್ಸ್.
ಯಾಕ್ಲಾ?
ಸೆಕೆಂಡ್ ಪ್ಲೇಸಿಗೆ ಬಂದೆ ಇವತ್ತು.
ಹಾಂ, ಎಷ್ಟು ದೂರ ಕೊಡ್ ನೋಡ್ದೆ, ಎಷ್ಟು ಹೊಡೆದಿದೆ
ಓಹೋ,
ಇರಿ,
ಇದು ಬೆಳಗ್ಗೆ ಬೆಳಗ್ಗೆ ನನ್ನ ಮಾರಿ ನೋಡಿಯಲ್ಲ ಅದಕ್ಕೆ.
ಹಂಗಾದ್ರೆ ಏನು ಇವತ್ತು ಮುತ್ತು ಕೊಡ್ತಿರೋದೇ ಹೆಂಡ್ತಿಗೆ ಇವತ್ತು ಸರ್ಸು. ನೋಡ್ಲ, ನೋಡ್ತೀನಿ ಯಾರು ಎಷ್ಟೆಷ್ಟಾಗೈತೆ.
ದಿನ ಕೊಡ್ತೀನಿ. ಇವತ್ತೇನು ಸ್ಪೆಷಲ್? ಮೊದಲಿದ್ನ ಮುದಾಬೇರು ಮೈಸೂರಲ್ಲಿ ಇದ್ದ ಕಣ ಅವನು, ಇಲ್ಲಿರ್ಲಿಲ್ಲ.
ಹ್ಞೂ, ಇದ್ದಿ ಕೆಲಸ ಬಿಟ್ಟು ಯಾವ ಬಿ ಜೆ ಸಿನಲ್ಲಿದ್ದಿ, ಬಿ ಜೆ ಸಿಯಿಂದ ಮೈಸೂರಿಗೆ ಹೋಗಿ ಈಗ ಮತ್ತೆ ಬಂದ ನಾನು.
ಹಾಂ, ಹೌದೇನು?
ಹ್ಞೂ, ನನಗೆ ಹೇಳ್ತೀನಿ ನೋಡಿ ನೀನು.
ಒಂದೊಂದು ಇಡ್ಲಾ? ಆಮೇಲೆ ಬಿಸಿ ಆಗ್ಬಿಡು, ಆರ್ಬಿಡುತ್ತೆ.
ಹಾಂ, ಒಂದು ಕೆಲಸ.
ಅಲ್ಲ, ಅನ್ನಂಗೆ ಒಂದಿಡು ಅಕ್ಕ. ಇಲ್ಲಿ ಇಡ್ತೀನಿ.
ಹ್ಞೂ
ಇಡ್ಲಿ ಇಡ್ಲಿ ಒಳಗೆ ಬೇಕಾದರೆ ತಗೊಳ್ಳಿ.
ತಿಂಡಿಗೆ ಅವ್ರ ಸೈಡ್ದು ಪುರಿ ಒಗ್ಗರಣೆ ಮತ್ತು ಬಜ್ಜಿನ ಮಾಡಿದರು. ಅದನ್ನೆಲ್ಲ ತಿನ್ಕೊಂಡು ಅವ್ರದ್ದು ಇವತ್ತು ವೆಡ್ಡಿಂಗ್ ಆ್ಯನಿವರ್ಸರಿ ಕೂಡ ಇತ್ತು. ಹಾಗಾಗಿ ಇಲ್ಲೊಂದು ಟೆಂಪಲ್ಗೆ ಬಂದಿದ್ದೀವಿ. ಚೆನ್ನಾಗಿದೆ ಇದು.
ಜಾಸ್ತಿ ಇದು ಮಾಡ್ತಾರ.
ನೋಡಿ, ನಮ್ದು ಆನಿವರ್ಸರಿ ಭರ್ಜರಿ ಪೂಜೆ ಮಾಡ್ತಾರೆ ಹಂಗೆ. ಕರೆಕ್ಟ್ ಟೈಮಿಗೆ ಬಂದಿದ್ದೀವಿ, ಕರೆಕ್ಟ್ ಟೈಮಿಗೆ ಬಂದಿದ್ದೀವಿ, ಆಯ್ತಾ?
ನಮ್ಮ ಎಂತ ಪುಣ್ಯ ಅಂದೆ, ನಮ್ಮ ಎಂತ ಪುಣ್ಯ. ಯಾವಾಗ ಹೇಳಪ್ಪ ನಾವು ಬಂದಿರೋದು?
ದೇವರ ಆಶೀರ್ವಾದ ಇದ್ರೆ ಎಲ್ಲ ತುಂಬ್ಕೊಂಡ್ ಬರ್ತಾರಂತಲ್ಲ ಇದಕ್ಕೆ ಅನ್ನೋದು.
ಶಿವರಾತ್ರಿಗೆ ಅಲ್ವಾ ಬಂದಿಲ್ಲ ನಾವು? ಅವಾಗ ಬಂದಿರೋದು, ಇವಾಗ ಬಂದ್ಬಿಟ್ವಿ ಹಂಗ.
ಇಷ್ಟ ಹತ್ರ ಐತೆ.
ಯೋಚನೆ.
ದೇವಸ್ಥಾನದಲ್ಲಿ ದರ್ಶನನೂ ಕೂಡ ಮುಗಿಸ್ಕೊಂಡು, ಅದು ಕಾಶಿ ವಿಶ್ವನಾಥ ದೇವಸ್ಥಾನ. ಇಲ್ಲಿ ಡಿ ಮಾರ್ಟಿಗೆ ಬಂದಿದ್ದೀವಿ. ಇದು ಮೋಸ್ಟ್ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು ನನಗೆ. ನಾ ಇಲ್ಲೇನೇನೋ ತೆಗೆಸ್ಕೋಬೇಕು ಅಂದ್ಕೊಂಡು ಬಂದಿದ್ದೆ, ಆದರೆ ಲಗೇಜ್ ಜಾಸ್ತಿ ಆಗುತ್ತೆ ಅಂತ ಸ್ವಲ್ಪನೇ ತಗೊಂಡಿದ್ದು.
ಎತ್ಕೊಂಡೊಳಗೆ.
ಎಲ್ಲ ಆಗಲ್ಲ ನೋಡಲ್ಲ ನಾನು.
ಕಾಣಿಸ್ತಾನೆ ಇಲ್ಲ ಅಣ್ಣ.
ಬೇಕಂತಾನೆ ಮಾಡ್ತಾರೆ.
ಇರು, ನಮ್ಮ ಪಕ್ಕದಲ್ಲಿ ನಾನು ಕುತ್ಕೋತೀನಿ. ಇವಳು ಜೊಲ್ಸುರ್ಕಿ.
ಡಿ ಮಾರ್ಟಲ್ಲಿ ಸ್ವಲ್ಪ ಏನೇನೋ ತಗೊಂಡು ಇನ್ನು ಮತ್ತೆ ಮೆಟ್ರೋಗೆ ಹತ್ತಿದ್ದೀವಿ, ನಮ್ಮೂರ ಕಡೆ ಪಯಣ ಬೆಳೆಸೋಣ ಅಂತ. ಅಲ್ಲೊಬ್ಬರು ಡ್ರಾಯಿಂಗ್ ಮಾಡ್ತಾಯಿದ್ರು, ಅಂದರೆ ಬೇರೆಯವ್ರು ಕೂತಿದ್ರು, ಅವ್ರಿಗೆ ಗೊತ್ತಿಲ್ಲದೆ ಇರೋ ಥರ ಇಲ್ಲಿ ಡ್ರಾಯಿಂಗ್ ಬಿಡಿಸ್ತಾಯಿದ್ರು. ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ನಾವೇನು ಅಂದ್ಕೊಂಡ್ವಿ, ನಮ್ಮ ಪಾಪನ್ನ ಯಾಕೆ ಬಿಡಿಸ್ಬಾರ್ದು ಅಂತ ಅವ್ರನ್ನ ಕೇಳಿದ್ದಕ್ಕೆ ಆಯಿತು ಬಿಟ್ಕೊಡ್ತೀವಿ ಅಂತ ಅಂದರು. ಇವ್ರದ್ದು ಇನ್ಸ್ಟಾಗ್ರಾಮಲ್ಲಿ ರಂಜಿತ್ ಅಂತ ಏನೋ ಇದೆ, ಅದನ್ನ ಸರಿಯಾಗಿ ನಾನು ನೋಡಿಲ್ಲ. ಅವ್ರು ಇದಕ್ಕೆ ಹಾಕ್ಕೊಂಡಿದ್ದಾರೆ ನಮ್ಮ ಪಾಪನ್ನು ಕೂಡ ಡ್ರಾಯಿಂಗ್ ಎಲ್ಲ ಮಾಡಿ. ಮುಂದ್ಗಡೆ ಮಾಡ್ತಿದ್ರಲ್ಲ, ಹಾಗಾಗಿ ನಾವು ಕೇಳ್ಬಿಟ್ಟು ಮಾಡಿಸ್ಕೊಳ್ಳೋಣ ಅಂತ ಕೇಳಿದ್ವಿ. ಅವ್ರ ಪಾಪ ಮಾಡಿಕೊಟ್ರು. ಎಷ್ಟು ನೀಟಾಗಿ ಹಾಗೆ ಮಾಡ್ತಾರೆ ಅಂದರೆ ಅವ್ರಿಗೆ ಗೊತ್ತೇ ಆಗಲ್ಲ ಬೇರೆಯವ್ರದ್ದು ಯಾರ್ದೋ ಬಿಡಿಸ್ತಿದ್ದಾರೆ ಅಂತ. ಅವ್ರು ಬಿಡಿಸಾದ್ಮೇಲೆ ಅವ್ರಿಗೆ ತಗೋ ಕೊಡ್ತಾರಂತೆ. ಅವ್ರನ್ನ ಮಾಡೋದು ಬಿಟ್ಟು ನೆಕ್ಸ್ಟು ನಮ್ಮ ಪಾಪುಗೆ.
ಅವ್ರು ಪೂರ್ತಿ ಬಿಡೋ ಅಷ್ಟರಲ್ಲಿ ನಮ್ಮದು ಸ್ಟಾಪ್ ಕೂಡ ಬಂತು. ಅವರೂ ಕೂಡ ಅಲ್ಲೇ ಇಳ್ಕೊಂಡು ನಮ್ಮ ಪಾಪದು ಫುಲ್ ಡ್ರಾಯಿಂಗ್ ಮಾಡಿ ಕೊಟ್ಟರು. ತುಂಬಾ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಸೇಮ್ ಕಾಣಿಸುತ್ತೆ, ಸ್ವಲ್ಪ ಆ ಕಡೆ ಈ ಕಡೆ ಆಗಿರ್ಬೋದು. ಅವ್ರಿಗೆ ಫಸ್ಟ್ ಟೈಮ್ ಅಂತ ಇದು ಪಾಪದ ಬಿಡಿಸಿದ್ದು. ದೊಡ್ಡವ್ರನ್ನ ಬಿಡಿಸ್ತಾರಂತೆ, ಪಾಪದ ನಮ್ಮ ಪಾಪನೇ ಫಸ್ಟ್. ಡ್ರಾಯಿಂಗ್ ಎಲ್ಲ ಬಿಡಿಸ್ಕೊಂಡು ಎಂಟು ಗಂಟೆಗೆ ಮೈಸೂರಿಗೆ ರೀಚ್ ಆದ್ವಿ. ಅಲ್ಲಿಂದ ಆಟೋ ಮಾಡಿಕೊಂಡು ಮನೆಗೆ ಬಂದ್ವಿ. ಈ ವ್ಲಾಗ್ನು ಕೂಡ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ಈ ವ್ಲಾಗ್ ನಿಮ್ಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ನೋಡಿದ್ದಕ್ಕಾಗಿ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು.
ಏನ್ ಡೈಲಿ ಎಷ್ಟು ಹೊಡಿಬೋದು ಅಣ್ಣ?